ನಮಸ್ತೆ. ಹೈದರಾಬಾದ್ ನಗರದ ಹೊರವಲಯದ ಒಂದು ಜಾಗ. ನ್ಯಾಷನಲ್ ಹೈವೇ ಹತ್ತಿರದಲ್ಲೇ ಇದ್ದರೂ ನಗರದಿಂದ ತುಂಬಾ ದೂರ ಇತ್ತು. ಸಮಯ ಮಧ್ಯರಾತ್ರಿ ಹನ್ನೆರಡಾಗೋಕೆ ಕೇವಲ ಐದೇ ನಿಮಿಷ ಬಾಕಿ ಇತ್ತು. ಅಲ್ಲಿರೋರೆಲ್ಲ ಡಿ ಜೆ ಸದ್ದಿಗೆ ಮೈಮರೆತು ಕುಣಿದು ಕುಪ್ಪಳಿಸ್ತಿದ್ರು. ಗಾಳಿಯಲ್ಲಿ ತೇಲ್ತಿರುವಂತೆ ಅನ್ನಿಸ್ತಾ ಇತ್ತು ಅವರ ಡ್ಯಾನ್ಸ್. ತಮ್ಮ ಖುಷಿ ಮತ್ತು ಸಂತೋಷವನ್ನು ಸ್ನೇಹಿತರ ಜೊತೆ ಹಂಚ್ಕೊಂಡು ಮಜಾ ಮಾಡ್ತಾ ಇದ್ರು. ಇನ್ನು ಐದೇ ನಿಮಿಷದಲ್ಲಿ ಒಬ್ಬ ಫೇಮಸ್ ಸೆಲೆಬ್ರಿಟಿಯ ಸೆಲೆಬ್ರಿಟಿ ಅಷ್ಟೇ ಅಲ್ಲ, ಅದಕ್ಕಿಂತಲೂ ಹೆಚ್ಚು ದೊಡ್ಡ ವ್ಯಕ್ತಿಯ ಹುಟ್ಟುಹಬ್ಬ ಇತ್ತು. ಕರೆಕ್ಟಾಗಿ ಒಂದು ನಿಮಿಷ ಇರುವಾಗ ಎಲ್ಲರೂ ಕೌಂಟ್ಡೌನ್ ಶುರು ಮಾಡಿದ್ರು. ಕಡೆಯ ಸೆಕೆಂಡ್ಗಳಲ್ಲಿ ಐದು, ನಾಲ್ಕು, ಮೂರು, ಎರಡು, ಒಂದು ಅಂತ ಕೌಂಟ್ಡೌನ್ ಮುಗೀತಿದ್ದಂತೆ ಹ್ಯಾಪಿ ಬರ್ತ್ಡೇ ಸಿದ್ಧಾಂತ್, ಮುಂದಿನ ಸಿ ಎಂ ಆಫ್ the state ಅಂತ ಪಬ್ನಲ್ಲಿದ್ದವರೆಲ್ಲ ಜೋರಾಗಿ ಕಿರ್ಚಿದ್ರು. ನಾಲ್ಕು ಕಡೆಯಿಂದಲೂ ಮುಂದಿನ ಸಿ ಎಂ ಅನ್ನೋ ಘೋಷಣೆ ಕೇಳಿಬರ್ತಿತ್ತು. ಅವರ ಕಿರುಚುವಿಕೆಗಿಂತ ಹೆಚ್ಚಾಗಿ ಆ ಕಡೆಯ ಪದಗಳು ಸಿದ್ಧಾಂತ್ಗೆ ಇನ್ನಷ್ಟು ಕಿಕ್ ಕೊಡ್ತಿದ್ವು. ಅವರೆಲ್ಲರ ಮಧ್ಯೆ ನಿಂತಿದ್ದ ಆರೂವರೆ ಅಡಿ ಎತ್ತರದ ವ್ಯಕ್ತಿ ನೋಡೋಕೆ ಒಳ್ಳೆ ದೇವತೆಯಂತಿದ್ದ. ಎಲ್ಲರ ಕಣ್ಣು ಅವನ ಬಲಿಷ್ಠ ದೇಹದ ಮೇಲಿಂದ ಅತ್ತಿತ್ತ ಕದಲತ್ತಲೇ ಇರಲಿಲ್ಲ. ನೀಲಿ ಜೀನ್ಸ್ ಮೇಲೆ ತೆಳು ಬಿಳಿ ಬಣ್ಣದ ಕುರ್ತಾ ಹಾಕಿದ್ದ. ಆ ತೆಳು ಕುರ್ತಾದಿಂದಲೂ ಒಳಗಿದ್ದ ಬನಿಯನ್ನಿಂದಾಗಿ ಅವನ ದೇಹದ ಗಟ್ಟಿ ಮೈಮಾಟ, ಅಗಲವಾದ ಎದೆ ಮತ್ತು ಸಣ್ಣ ಸೊಂಟ ಕಾಣ್ತಿತ್ತು. ದೂರದಿಂದಲೇ ಅವನ ದೇಹದ ಫಿಟ್ನೆಸ್ಸನ್ನು ನೋಡಿದ್ರೆ ಹುಚ್ಚು ಹಿಡಿತಿತ್ತು. ಮುಟ್ಟಿದ್ರೆ ಮಾಸಿ ಹೋಗುವಷ್ಟು ಬಿಳಿ ಮೈಬಣ್ಣ. ಆ ಲೈಟಿಂಗ್ನಲ್ಲಿ ಇನ್ನಷ್ಟು ಹೊಳಿತಿತ್ತು. ಸ್ವಲ್ಪ ಟ್ರಿಮ್ ಮಾಡಿದ ಗಡ್ಡ ಮೀಸೆ ಇತ್ತು. ಹುಡುಗಿಯರಿಗಿಂತಲೂ ಹೆಚ್ಚು ಗುಲಾಬಿ ಬಣ್ಣದಲ್ಲಿ ಮಿಂಚುತ್ತಿದ್ದ ಅವನ ತುಟಿಗಳನ್ನ ನೋಡಿ ಎಷ್ಟೋ ಹುಡುಗಿಯರು ಬಾಯಲ್ಲಿ ನೀರೂರಿಸ್ಕೊಳ್ತಿದ್ರು. ಒಂದಾದ್ರೂ ಬಾರಿ ಅವನ ಜೊತೆ ಇರೋ ಅವಕಾಶ ಸಿಗಲ್ವಾ ಅಂತ ಅಂದ್ಕೊಳ್ಳದ ಹುಡುಗಿಯರು ಇರಲಿಲ್ಲ. ಆದರೆ ಚೂಪಾದ ಮೂಗು, ಚಿರತೆಯಂತಹ ಕಣ್ಣುಗಳು, ಆ ಕಣ್ಣಲ್ಲಿದ್ದ ಗಾಂಭೀರ್ಯ ನೋಡಿದರೆ ಧೈರ್ಯ ಕರಗಿ ನೀರಾಗ್ತಾ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಅವನ ಬಗ್ಗೆ ಕೇಳಿದ ಮಾತುಗಳು, ಅವನ ಬುದ್ಧಿವಂತಿಕೆ, I Q level, ಎದುರಿಗಿರೋರನ್ನ ನಿಭಾಯಿಸೋ ರೀತಿ, ಯಾರನ್ನಾದರೂ ಚಾಣಾಕ್ಷತನದಿಂದ ತನ್ನ ದಾರಿಯಿಂದ ದೂರ ಮಾಡುವ ಅವನ ಧೈರ್ಯ ಮತ್ತು ನಿರ್ಧಾರ, ಯಾರಿಗೂ ಹೆದರದ ಹಠಮಾರಿತನ, ತನ್ನ ನಿಯಮಗಳಿಗೆ ಬದ್ಧವಾಗಿ ನಿಲ್ಲೋ ಅವನ ವ್ಯಕ್ತಿತ್ವ ಎದುರಿನವರಿಗೆ ನಡುಕವನ್ನು ಹುಟ್ಟಿಸ್ತಿತ್ತು. ಅವನು ನಮ್ಮ ಜೊತೆ ಮಾತಾಡ್ತಿದ್ದಾನೆ, ಪಕ್ಕದಲ್ಲಿದ್ದಾನೆ ಅಂತ ಯಾರೂ ಹತ್ರ ಬರಲಿಲ್ಲ. ಲೆಕ್ಕಾಚಾರಗಳಲ್ಲಿ ಅವನು ಕಂಪ್ಯೂಟರ್ಗಳಿಗೂ ಪೈಪೋಟಿ ಕೊಡಬಲ್ಲ. ಅದೇ ಸಮಯದಲ್ಲಿ ಬೇಕಿದ್ರೆ ಕ್ಷಣ ಮಾತ್ರದಲ್ಲಿ ಮನುಷ್ಯನ ದೇಹದಲ್ಲಿರುವ ಇನ್ನೂರಾರು ಮೂಳೆಗಳನ್ನು ಮುರಿಬಲ್ಲ.
ನನ್ನವನು ಅಂದ್ಕೊಂಡ್ರೆ ಎಷ್ಟೇ ದೂರ ಆದರೂ ಹೋಗಿ ಸಹಾಯ ಮಾಡ್ತಾನೆ. ತಪ್ಪು ಮಾಡಿದವರು ತಪ್ಪಿಸ್ಕೊಳ್ಳದೆ ಇರಲ್ಲ. ತಾನೇ ಖುದ್ದಾಗಿ ಹೋಗಿ ವಾದ ಮಾಡ್ತಾನೆ. ಮಾಸ್ಟರ್ ಇನ್ ಲಾ ಮಾಡಿದ್ದ. ಇಷ್ಟಪಟ್ಟು ಕಾನೂನು ಶಾಸ್ತ್ರ ಓದಿದ್ದ. ಆರ್ಥಿಕ ಶಾಸ್ತ್ರವನ್ನು ಎಷ್ಟು ಮನಸ್ಸಿಗೆ ಹಚ್ಕೊಂಡಿದ್ನೋ ಕಾನೂನು ಶಾಸ್ತ್ರವನ್ನು ಅದಕ್ಕಿಂತ ಹೆಚ್ಚು ಅಳವಡಿಸ್ಕೊಂಡಿದ್ದ. ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯಗಳು ಸಮಾನವಾಗಿ ನಡೆದಾಗ ಸಮಾಜ ಸುಧಾರಿಸುತ್ತೆ ಅಂತ ಅವನು ಗಟ್ಟಿಯಾಗಿ ನಂಬಿದ್ದ. ಹೈ ವೋಲ್ಟೇಜ್ ಟ್ರಾನ್ಸ್ಫಾರ್ಮರ್ಗಳನ್ನ ಬೇಟೆಯಾಡೋ ಸಿಂಹ, ಸಮುದ್ರದಲ್ಲಿ ಸ್ಫೋಟಗೊಂಡ ಅಗ್ನಿ ಪರ್ವತಗಳಿಂದ ಬರೋ ಸುನಾಮಿ. ಹಾಗೆ ಸಿದ್ಧಾಂತ್ ಗೊತ್ತಿದ್ರೂ ಅವನ ಹತ್ತಿರ ಹೋಗಬಾರ್ದು. ಅದಕ್ಕೆಂದೇ ಎಲ್ಲರೂ ಅವನಿಂದ ಮೂರಡಿ ದೂರದಲ್ಲೇ ನಿಂತಿದ್ದರು. ಎಲ್ಲರೂ ಹಾಗೆ ಕೂಗ್ತಿರುವಾಗ ಸಿದ್ಧಾಂತ್ ಸಣ್ಣ ನಗುವನ್ನು ಕೊಟ್ಟ ಅಷ್ಟೇ. ಅದಕ್ಕಿಂತ ಹೆಚ್ಚು ನಕ್ಕರೆ ಅವನ ಖಜಾನೆ ಖಾಲಿಯಾಗುತ್ತೆ ಅನ್ನೋ ಹಾಗೆ. ಎಲ್ಲರೂ ಆ ಮಾತನ್ನು ಪದೇ ಪದೇ ಹೇಳ್ತಿರಲು ಒಂದು ರೀತಿ ತೃಪ್ತಿಯೊಂದಿಗೆ ಎಲ್ಲರ ಮಧ್ಯೆ ತನ್ನ ಹುಟ್ಟುಹಬ್ಬವನ್ನು ಗ್ರ್ಯಾಂಡಾಗಿ ಆಚರಿಸ್ಕೊಂಡ. ಸಿದ್ದು, ಸಿದ್ಧಾಂತ್, ಸಿದ್ಧಾಂತ್ ದೇವರಾಜ್ನಂದ. ತುಂಬ ಹೊತ್ತು ಅಲ್ಲಿ ಏನೆಲ್ಲ ನಡೀತು ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಹನ್ನೆರಡು ಗಂಟೆವರೆಗೆ ಮಾತ್ರ ಪರ್ಮಿಷನ್ ಇದ್ದರೂ ಮುಂದಿನ ಸಿ ಎಂ ಆಗಲಿರೋದ್ರಿಂದ ತನ್ನ ಖಾಸಗಿ ಭದ್ರತಾ ಸಿಬ್ಬಂದಿಯೊಂದಿಗೆ ಪಬ್ ಪೂರ್ತಿ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದ. ಹಾಗಾಗಿ ಬೆಳಗಿನ ಜಾವದವರೆಗೆ ಪಾರ್ಟಿ ನಡೆದು ನಂತರ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋದರು. ಪಾರ್ಟಿ ಮುಗಿದು ಹೊರಗೆ ಬಂದ ಸಿದ್ಧಾಂತ್ ಪಕ್ಕದಲ್ಲಿ ನಿಂತಿದ್ದ ಹುಡುಗಿಯ ಕಡೆ ನೋಡಿ, ನೋಡು, ಇಷ್ಟ ಇಲ್ಲದೇ ಇದ್ದರೂ ಇಂಥ ಜಾಗಕ್ಕೆ ಬಂದಿದ್ದೀನಿ ಆಯಿತಾ, ಇನ್ನು ನನ್ನ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ದ. ಅವನು ಹೇಳಿದ್ದನ್ನು ಕೇಳಿ ಆ ಹುಡುಗಿ ಸಣ್ಣಾಗಿ ನಕ್ಕದ್ಲು. Thank you ಬಾವಾ, ತುಂಬ thanks. ಈಗ ನಿಜವಾಗ್ಲೂ ನಂಗೆ ತುಂಬ ಖುಷಿಯಾಗಿದೆ ಗೊತ್ತಾ ಅಂತ ನಕ್ಕದ್ಲು. ನೀನು ಖುಷಿಯಾಗಿದೆಯಲ್ವಾ, ನನಗೂ ಖುಷಿಯಾಗಿದೆ ಅಂದ ಸಿದ್ದು. ಅವಳು ಅವನಿಗೆ ಸಂಬಂಧದಲ್ಲಿ ಭಾವ ಮತ್ತು ಮುಂದಿನ ದಿನಗಳಲ್ಲಿ ಪತ್ನಿಯೂ ಆಗಲಿದ್ಲು. ನೀನು ಒಬ್ಬಳೇ ಬರ್ಬೋದಿತ್ತಲ್ವಾ, ಮತ್ತೆ ನಾನು ಯಾಕೆ ಬರಬೇಕಿತ್ತು ಅಂತ ಒಂದು ಸ್ವಲ್ಪ ಇರಿಟೇಟ್ ಆಗಿ ಹೊರಗೆ ಬಂದು ಕೇಳ್ದ. ಬಾವಾ, ನಿನ್ನ ಬರ್ಡೇ ಅಲ್ವಾ, ಕೋಪ ಮಾಡ್ಕೋಬಾರ್ದು, ಅದು ಅಲ್ಲದೆ ನೀನು ಮುಂದಿನ ಸಿ ಎಂ ಅಂದ್ಲು ಅವಳು. ಹಾಂ, ಸಿ ಎಂ ಅನ್ನೋ ಪದ ಕೇಳಿದ ಕೂಡಲೇ ಅವನ ಕೋಪ ಕಡಿಮೆ ಆಯಿತು. ಹೋಗೋಣ ಬಾ ಅಂತ ಅವಳು ಕುಳಿತ ಮೇಲೆ ಕಾರ್ ಡ್ರೈವ್ ಮಾಡ್ದ. ನಾನು ಹೀಗೆ ಬಂದಾಗ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ, ನನಗೆ ಇಂತಹ ಜಾಗಗಳು ಹೆಚ್ಚಾಗಿ ಇಷ್ಟ ಆಗೋದಿಲ್ಲ, ನೀನು ಬಲವಂತ ಮಾಡ್ತೀಯಾ ಅಂತ ಹೇಳ್ತಾ ಡ್ರೈವಿಂಗ್ ಮೇಲೆ ಗಮನವನ್ನು ಹರಿಸ್ದ. ಈಗಿಲ್ಲ ಅಂದರೆ ಮತ್ಯಾವಾಗ ಲೈಫ್ ಎಂಜಾಯ್ ಮಾಡ್ತೀಯಾ, ಮುದುಕನಾದ ಮೇಲೆ ಮಾಡ್ತೀಯಾ?
ಎಷ್ಟೇ ಸಿ ಎಂ ಆದರೂ ನಿನಗೇನು ವೈಯಕ್ತಿಕ ಇಷ್ಟ ಕಷ್ಟಗಳಿರಲ್ವಾ ಅಂತ ಕೇಳಿದ್ಲು ಅವಳು. ಶ್ರುತಿ ಅಂತ ಒಂದು ಸ್ವಲ್ಪ ಸಿಟ್ಟಾಗಿ ಕರೆದ. ಇನ್ನು ನಾನು ಸಿ ಎಂ ಆಗಿಲ್ಲ ಆಯಿತಾ? ಎರಡನೆಯದು, ನಾನಿರೋ ಕ್ಷೇತ್ರಕ್ಕೆ ನೀನಿಲ್ಲಿ ಕರ್ಕೊಂಡು ಬಂದಿದ್ದು ನೆಗೆಟಿವ್ ಆಗಿ ಹರಡುತ್ತೆ. ಪಬ್ಗೆ ಹೋಗೋನು ರಾಜಕೀಯ ಏನು ಮಾಡ್ತಾನೆ ಅಂತ ಹೊಸ ವಿಷಯ ಶುರುವಾಗುತ್ತೆ. ಏನು ಬಾವ ನೀನು ಅಂತ ಅವಳು ಅವನ ಕೈ ಹಿಡಿದು, ಮುಂದಿನ ಗಂಡ, ಮುಂದಿನ ಸಿ ಎಂ ನೀನು. ನನ್ನ ಸ್ನೇಹಿತರಿಗೆಲ್ಲ ನಿನ್ನ ತೋರಿಸಿ ಹೆಮ್ಮೆ ಪಡಬೇಕಂತ ಅಂದ್ಕೊಂಡಿದ್ದೆ ನೋಡು, ಮುಂದಿನ ಸಿ ಎಂ ಆದರೂ ನನಗಾಗಿ ಸಮಯ ಕೊಟ್ಟು ನನ್ನ ಹಿಂದೆ ಬಂದಿದ್ದಾರೆ ಅಂತ ಅವರು ನನ್ನ ನೋಡಿ ಹೊಟ್ಟೆ ಹುರ್ಕೋಬೇಕು, ನನ್ನ ಅದೃಷ್ಟ ನೋಡಿ ಅಳಬೇಕು ಅಂತ ಅವಳು ಹೇಳಿದ್ಲು. ನಾನೇನು ಅಷ್ಟು ದೊಡ್ಡ ತಪ್ಪು ಮಾಡಿದ್ದೀನಾ? ಬರ್ಡೇ ಮಾತ್ರ ಮಾಡಿದೆ ಅಲ್ವಾ ಅಂತ ಅವಳು ಅಷ್ಟೊಂದು ಚೆನ್ನಾಗಿ ಮುದ್ದಾಗಿ ಹೇಳಿದಾಗ ಸಿದ್ದು ಕೂಡ ಏನು ಹೇಳೋಕ್ಕಾಗದೆ ಒಂದು ಕ್ಷಣ ಅವಳನ್ನು ನೋಡಿ ನಗ್ದ. ಯಾಕಂದರೆ ಅವಳು ಚಿಕ್ಕಂದಿನಿಂದಲೂ ಅವನ ಬೆಸ್ಟ್ ಫ್ರೆಂಡ್, ಅವನ ಅತ್ತೆಯ ಮಗಳು, ನಾಳೆ ಅವನ ಹೆಂಡತಿ ಆಗೋಳು. ಸರಿ ಬಿಡು, ನನ್ನ ಬಿಡುವಿಲ್ಲದ ಕೆಲಸದಲ್ಲಿ ಬರಲಿಕ್ಕಾಗಲ್ಲ. ನಾಳೆಯಿಂದ ನನಗೆ ಇನ್ನಷ್ಟು ಕೆಲಸ ಇದೆ. ನಾಳೆ ಬರ್ಡೇ ಆಚರಣೆ ಯಾವುದಾದ್ರೂ ಒಂದು ಆಶ್ರಮದಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ. ತಾತ ಬರ್ತೀಯಾ ನನ್ನ ಜೊತೆ ಅಂತ ಕೇಳ್ದ. ಬಾವಾ, ನಿನಗೆ ಗೊತ್ತಲ್ವಾ ನನಗೆ ಅಂಥವು ಅಂದರೆ ಸುತಾರಾಮ್ ಇಷ್ಟ ಆಗಲ್ಲ ಅಂತ. ಅದನ್ನೆಲ್ಲ ನೀನೇ ಮಾಡ್ಕೊ, ನಾನು ಮನೆಗೆ ಹೋಗಿ ಈಗ ಆರಾಮಾಗಿ ಮಲಗ್ತೀನಿ ಅಂತ ಹೇಳಿ ಶ್ರುತಿ ಸೀಟ್ಗೆ ಒರಗಿದ್ಲು. ಒಂದು ಕ್ಷಣ ಅವಳನ್ನು ನೋಡಿ ಅವನು ಮತ್ತೆ ಡ್ರೈವಿಂಗ್ ಮೇಲೆ ಗಮನವನ್ನು ಹರಿಸ್ದ. ಅವನ ಮುಂದೆ ಮತ್ತು ಹಿಂದೆ ಸೆಕ್ಯೂರಿಟಿ ವಾಹನಗಳಿದ್ವು. ಅಷ್ಟರಲ್ಲಿ ಅವನ ಕಣ್ಣು ಸೈಡ್ ಮಿರರ್ ಮೇಲೆ ಬಿತ್ತು. ಸೆಕ್ಯೂರಿಟಿ ವಾಹನದ ಹಿಂದೆ ಒಂದು ಕಾರ್ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಬರ್ತಾ ಇರೋ ಹಾಗಿತ್ತು. ಸ್ವಲ್ಪ ದೂರ ಹೋಗೋದು ನಿಧಾನವಾಯಿತು. ಮತ್ತೆ ಸ್ವಲ್ಪ ದೂರ ಹೋಗಿ ಮತ್ತೆ ವೇಗವಾಗಿ ಹೋಗ್ತಿರುವಂತೆ ಅನ್ನಿಸ್ತು. ಸಿದ್ಧಾಂತ್ ಒಂದು ಕ್ಷಣ ತಾವು ಎಲ್ಲಿದ್ದೀವಿ ಅಂತ ನೋಡಿ ಕಾರ್ ನಿಲ್ಲಿಸಿ ಶ್ರುತಿ ಕಡೆ ನೋಡ್ದ. ಅವನು ನಿಲ್ಲಿಸಿದ ಕೂಡಲೇ ಮುಂದೆ ಮತ್ತು ಹಿಂದೆ ಇದ್ದ ಸೆಕ್ಯೂರಿಟಿ ವಾಹನಗಳು ನಿಂತು ತಕ್ಷಣ ಓಡ್ಕೊಂಡು ಅವನ ಹತ್ರ ಬಂದು, ಏನಾದರೂ ತೊಂದರೆನಾ ಸರ್ ಅಂತ ಕೇಳಿದರು. ಶ್ರುತಿಗೂ ಏನು ಅರ್ಥ ಆಗದೆ ಅವನ ಕಡೆ ನೋಡಿ, ಏನಾಯ್ತು ಬಾವಾ ಅಂತ ಕೇಳಿದ್ದು. ಸಿದ್ಧಾಂತ್ ಸಮಯ ನೋಡಿ, ನೀನು ಮನೆಗೆ ಹೋಗು, ನನಗೆ ತುಂಬ ಕೆಲಸ ಇದೆ ಅಂದ. ಸಮಯ ನೋಡಿದ ಶ್ರುತಿ ಆಶ್ಚರ್ಯಪಟ್ಲು. ಮಧ್ಯರಾತ್ರಿ ಒಂದೂವರೆ ಗಂಟೆಗೆ ಕೆಲಸ ಏನು ಅದು ಇಲ್ಲಿ ಅಂತ ಕೇಳಿದ್ಲು. ಆದರೆ ಸಿದ್ಧಾಂತ್ ಮಾತನಾಡದೆ ತನ್ನ ಜೊತೆ ಇದ್ದ ಸೆಕ್ಯೂರಿಟಿ ಸಿಬ್ಬಂದಿ ಕಡೆ ನೋಡಿ, ಜಾಗ್ರತೆಯಿಂದ ಮನೆಗೆ ಹೋಗಿ, ಹೋದ್ಮೇಲೆ ನನಗೆ ಮೆಸೇಜ್ ಮಾಡಿ ಅಂತ ಹೇಳಿ ಡ್ರೈವಿಂಗ್ ಸೀಟಿಂದ ಕೆಳಗಿಳಿದು ಶ್ರುತಿ ಕಡೆ ನೋಡಿ, ನೀನಿಳಿದು ಅವರ ಜೊತೆ ಹೋಗು ಅಂದ.
ಅವಳು ಮಾತು ಹೇಳಬೇಕು ಅಂದ್ಕೊಂಡ್ರೂ ಅವನ ಗಾಂಭೀರ್ಯ ನೋಡಿ ಸುಮ್ಮನಾದ್ಲು. ಯಾವುದನ್ನು ಮಾತನಾಡದೆ ಹೋಗಿ ಸೆಕ್ಯೂರಿಟಿ ಕಾರ್ನಲ್ಲಿ ಕೂತ್ಲು. ಸರ್, ನಿಮ್ಮನ್ನು ಬಿಟ್ಟು ಹೋಗೋದು ತುಂಬ ಕಷ್ಟ, ಅರ್ಥ ಮಾಡ್ಕೊಳ್ಳಿ ಅಂತ ಸೆಕ್ಯೂರಿಟಿ ಆಫೀಸರ್ ಹೇಳ್ದ. ಇಷ್ಟೊಂದು ಜನರ ಜೀವವನ್ನು ಈಗ ನಾನು ಅಪಾಯದಲ್ಲಿಡೋಕ್ಕಾಗಲ್ಲ, ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅವ್ರ ಕಡೆ ನೋಡಿ, ನಿಜವಾಗ್ಲೂ ಏನಾದರೂ ಇದ್ದರೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ಅವ್ರ ಕಡೆ ನೋಡ್ದ. ಒಂದು ಬಟನ್ ಪ್ರೆಸ್ ಮಾಡಿದರೆ ನೀವು ಬರ್ತೀರಿ, ಓಕೆ, don't worry. ಶ್ರುತಿಯನ್ನು ಡ್ರಾಪ್ ಮಾಡಿದ ಮೇಲೆ ಇದೇ ಜಾಗದಲ್ಲಿ ಎರಡು ಕಿಲೋಮೀಟರ್ ಸುತ್ತಮುತ್ತ ಇರಿ, ನಾನು ತಿಳಿಸಿದ ತಕ್ಷಣ ಐದು ನಿಮಿಷದಲ್ಲಿ ನನ್ನ ಹತ್ರ ಇರಬೇಕು ಅಂದ. ಅವನು ಗಟ್ಟಿಯಾಗಿ ಆ ಮಾತು ಕೇಳಿ ತಾನು ನೋಡಿದ ಕಾರ್ ಯಾವ ದಿಕ್ಕಿನಲ್ಲಿ ಹೋಯಿತು ಅಂತ ನೆನಪಿನಲ್ಲಿಟ್ಟುಕೊಂಡು ಮುಂದಿನ ಅವನ ನಿರ್ಧಾರವೇನು ಅನ್ನೋದು ಮುಂದುವರೆದ ಕಥೆಯಲ್ಲಿ ಇರುತ್ತೆ. Thank you.